ಕಾವೇರಿ ಗರ್ಭವತಿ ಗುಡ್ ನ್ಯೂಸ್. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Kaveri Kannada medium ಮುಂದಿನ ಭಾಗದಲ್ಲಿ ನಾಳೆಯ ಸಂಚಿಕೆಯಲ್ಲಿ ರೌಡಿಗಳು ವಿವೇಕ್ ಕಳಿಸಿರ್ತಾನಲ್ಲ, ಆ ರೌಡಿಗಳು ಅಗಸ್ತ್ಯನ ಹೆಂಡ್ತಿನ ಕಾವೇರಿನ ಕೊಲ್ಲೋದಕ್ಕೆ ರಾತ್ರಿನೇ ಸ್ಕೆಚ್ ಹಾಕಿ ಒಮ್ಮಿನಿಯಲ್ಲಿ ಬಂದು ನಿಂತ್ಕೊಂಡಿರ್ತಾರೆ. ಅಗಸ್ತ್ಯ ನೋಡಿರ್ತಾನೆ ದೂರದಿಂದ, ಆದರೆ ಇವರೇ ಅಂತ ಅವರಿಗೆ ಗೊತ್ತಿರಲ್ಲ. ರೂಮಿಗೆ ಬರ್ತಾರೆ. ರೂಮಿಗೆ ಬಂದು ನಮ್ಮ ನಿಮ್ಮ ಬಗ್ಗೆ ಪ್ರೀತಿಯ ಬಗ್ಗೆ ಮಾತಾಡಿ ಏನಾದರೂ ಹೇಳಿ ಅಂತ ಅಗಸ್ತ್ಯ ಅವರು ಕೇಳ್ತಾರೆ. ಕಾವೇರಿಗೆ ಮೊದಲೇ ತಲೆ ಸುತ್ತು ಅಂತ ಗಾಡಿಗೆ ಜರ್ನಿಗೆ ಬಂದಿರೋದನ್ನು ಹೇಳ್ತಾರೆ. ಸುಸ್ತಾಗಿದೆ, ನಾನು ಟ್ರಾವೆಲ್ ಮಾಡಿ ಅಂತ ಹೇಳಿರ್ತಾರೆ. ಅದ ನಂತರ ವಾಮಿಟ್ ಬಂದಂಗೆ ಆಗುತ್ತೆ ಕಾವೇರಿಗೆ. ಕಾವೇರಿ ವಾಮಿಟ್ ಮಾಡ್ತಾರೆ. ಕಾವೇರಿಯವರು ಏನಾಯಿತು ಏನಾಯಿತು ಅಂತ ಅಗಸ್ತ್ಯ ಅವರು ಹೋಗ್ತಾರೆ. ಹೋಗಿ ಕೇಳ್ತಾರೆ ಏನಾಯಿತು ಅಂತ. ಕಾವೇರಿಯವರು ಫ್ರೆಶ್ ಅಪ್ ಆಗಿ ಬರ್ತಾರೆ. ಬಂದ ನಂತರ ಅವರು ಕಾವೇರಿಯವರು ತುಂಬ ಖುಷಿ ಆಗ್ತಾರೆ. ಅವರು ಕಾವೇರಿಯವರು ಗರ್ಭವತಿಯಾಗಿರ್ತಾರೆ. ಕಾವೇರಿಯವರು ಸಂತೋಷದಿಂದ ಅಳ್ತಾ ಇರ್ತಾರೆ. ಯಾಕಂದರೆ ಪ್ರಮೋದಾದೇವಿ ಅವರಿಗೆ ಪ್ರಮೋಷನ್ ಕೊಟ್ಟ ಹಾಗೆ ಆಯಿತು ಅಗಸ್ತ್ಯ ಮತ್ತು ಕಾವೇರಿಯವರು ಇಬ್ಬರು ಸೇರಿಕೊಂಡು. ಪ್ರಮೋದ ಅಜ್ಜಿಯವರು ಯಾವಾಗಲೂ ಕೇಳ್ತಾ ಇರ್ತಿದ್ರು, ನಂಗೊಂದು ಮೊಮ್ಮಗು ಮೊಮ್ಮಗು ಅಂತ. ಇದು ಮುಂದಿನ ಭಾಗದಲ್ಲಿ.